ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಆಶಾ ಕಾರ್ಯಕರ್ತೆಯರು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಇಂದಿನಿಂದ ಆಗಸ್ಟ್ ಹದಿನಾಲ್ಕರವರೆಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಅಹೋರಾತ್ರಿ ಧರಣಿ ನಡೆಸಲಾಗುತ್ತಿದ್ದು, ಅದರ ಭಾಗವಾಗಿ ಶಿವಮೊಗ್ಗದಲ್ಲಿಯೂ ಧರಣಿ ಆರಂಭಗೊಂಡಿದೆ. ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಆಶಾ ಕಾರ್ಯಕರ್ತೆಯರು ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟರು. ಅವುಗಳೆಂದರೆ, ಮುಖ್ಯಮಂತ್ರಿಗಳು ಘೋಷಿಸಿದ್ದ ರಾಜ್ಯದ ಗೌರವಧನ ಮತ್ತು ಕೇಂದ್ರದ ಭಾಗಶಃ ಪ್ರೋತ್ಸಾಹಧನವನ್ನು ಸೇರಿಸಿ ಏಪ್ರಿಲ್ನಿಂದ ಅನ್ವಯವಾಗುವಂತೆ ಆದೇಶ ಹೊರಡಿಸುವುದು, ಎಲ್ಲ ಆಶಾ ಕಾರ್ಯಕರ್ತೆಯರಿಗೂ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಹೆಚ್ಚಳ ಮಾಡಬೇಕು, ಆಶಾ ಕಾರ್ಯಕರ್ತೆಯರನ್ನು ಕೈಬಿಡುವ ಹುನ್ನಾರಿನ ಆದೇಶವನ್ನು ಸರ್ಕಾರ ಈ ಕೂಡಲೇ ಹಿಂಪಡೆಯಬೇಕು. ಈ ಬೇಡಿಕೆಗಳು ಈಡೇರುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದು ಆಶಾ ಕಾರ್ಯಕರ್ತೆಯರು ತಿಳಿಸಿದ್ದಾರೆ.
ಕೂಡ ನಾವು ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಸರ್, ಮಾಧ್ಯಮ ಮಿತ್ರರಿಗೆ ಮೊದಲನೇ ವಂದಿಸುತ್ತಾ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ನಾವು ಜನವರಿ ತಿಂಗಳಲ್ಲಿ ಮಾಡಿದಂಥ ಈ ಹೋರಾಟ ಇದೆಯಲ್ಲ, ಅನಿರ್ದಿಷ್ಟ ಅಹೋರಾತ್ರಿ ಧರಣಿಯನ್ನು ಅಲ್ಲೂ ಕೂಡ ಹಮ್ಮಿಕೊಂಡಿದ್ವಿ. ಆ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂತ ಭರವಸೆ ಇದೆಯಲ್ಲ, ಎಂಟು ತಿಂಗಳಾದ್ರೂ ಕೂಡ ಈಡೇರಿಲ್ಲ. ಅವರಿಗೆ ಬಡ ಹೆಣ್ಣು ಮಕ್ಕಳ ಕಣ್ಣೀರು ಗೊತ್ತಾಗ್ತಿಲ್ಲ. ಈ ವಿಷಯದಲ್ಲಿ ನಾವು ಇವತ್ತು ಏನು ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ನಾವು ಎಲ್ಲ ಜಿಲ್ಲೆಯಾದಂಥ ಕರ್ನಾಟಕದಲ್ಲಿ ಆ ಇವತ್ತು ಕೂಡ ಶಿವಮೊಗ್ಗದಲ್ಲಿ ಹಮ್ಮಿಕೊಂಡಿರೋ ಉದ್ದೇಶ. ಇವತ್ತು ಕೂಡ ನಾವು ಅನಿರ್ದಿಷ್ಟ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಏನು ಮಾನ್ಯ ಮಿತ್ರ ಏನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಹತ್ತು ಸಾವಿರವನ್ನ ನಿಗದಿ ಮಾಡ್ತೀವಿ, ನಾವು ಕೊಟ್ಟಂತ ಭರವಸೆ ಸುಳ್ಳಾಗಲ್ಲ, ನೀವು ವಾಪಸ್ಸು ಹೋರಾಟವನ್ನ ತಗೊಳ್ಳಿ ಅಂತ ಕೇಳಿದ್ರು. ಅವರ ಮಾತಿಗೆ ಬೆಲೆ ಕೊಟ್ಟು ನಾವು ವಾಪಸ್ ಬಂದಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಕೂಡ ನಮ್ಮ ಯತೆ ಕಣ್ಣೀರಿನ ಕಥೆಯಾಗಿದೆ ನಮ್ಮ ಜೀವನ. ನಿಮ್ ಅವರಿಗೆ ಗೊತ್ತಿದೆ, ನಾವು ಹಿಂದಿನಿಂದ ಜೀವನವನ್ನ ಸಮಾಜಕ್ಕೋಸ್ಕರ ಮುಡ್ಪಿಟ್ಕೊಂಡು ಬಂದಿದ್ವಿ. ಆರೋಗ್ಯ ಸೇವೆಗಳನ್ನ ಕೊಡ್ತಾ ನಾವು ಆರೋಗ್ಯಕ್ಕೆ ಅನಾರೋಗ್ಯಕ್ಕೆ ತುತ್ತಾಗ್ತಾ ಇದ್ದೀವಿ ಆರೋಗ್ಯ ಸೇವೆಯನ್ನ ಕೊಡ್ತಾ ಇರುವಾಗ. ಆದ್ರೆ ತಾಯಿ ಮರಣ ಶಿಶು ಮರಣ ಕಡಿಮೆ ಆಯ್ತು. ಕೊರೋನಾ ಮತ್ತು ಸಾಂಕ್ರಾಮಿಕ ರೋಗಗಳ ವಿರುದ್ಧ ಹೋರಾಡಿ ಜನರಿಗೆ ಸೇವೆಯನ್ನ ಕೊಡಿಸಿದ್ವಿ. ಅದು ಯಾವುದು ಕೂಡ ಈಡೇರಿಲ್ಲ, ಅವರ ಕಣ್ಣಿಗೂ ಕೂಡ ಅರ್ಥ ಆಗಿಲ್ಲ. ಹಾಗಾಗಿ ನಾನು ನಯನಂತ ಕೇಳ್ಕೊಳ್ತಿದ್ದೀವಿ ಇವತ್ತು, ಅವರು ಇವತ್ತಿನ ಹೋರಾಟ ನಾವು ಮಾಡಿರೋವಂಥದ್ದು ಬೇಡಿಕೆಗಳನ್ನ ಒಂದೂ ಕೂಡ ಈಡೇರಿಲ್ಲ ಅಂದ್ರೆ ನಾವು ಇನ್ನೂ ಉಗ್ರವಾದಂಥ ಹೋರಾಟವನ್ನ ಹಮ್ಮಿಕೊಳ್ಳಿಕ್ಕೆ ಅಂತಾನೆ ಇವತ್ತು ಜಿಲ್ಲೆಯಾದ್ಯಂತ ಹೋರಾಟವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಥ ಆಗ್ಬೇಕು, ನಮಗೆ ಕೊಟ್ಟಂತ ಮಾತುಗಳು ಭರವಸೆಗಳು ಆಶಾದವ್ರನ್ನ ಏಕಾಏಕಿ ಮ ಅವೈಜ್ಞಾನಿಕವಾದ ಮೌಲ್ಯಮಾಪನವನ್ನ ಕೊಡುವಂಥದ್ದು, ಜನಸಂಖ್ಯೆಯನ್ನ ಹೆಚ್ಚಿಸ್ಬಿಟ್ಟು ತರ್ಕಬದ್ಧ ಮಾಡಿ ಆಶಾ ಕಾರ್ಯಕರ್ತೆಯರನ್ನ ಕೈ ಬಿಡೋ ಅಂಥದ್ದು, ಇದು ಯಾವ ರೀತಿ ಅಂತ ನ್ಯಾಯ ಅಂತ ಹೇಳಿ ಕೇಳಲಿಕ್ಕೆ ಹೊರಟಿದ್ದೀವಿ. ಅದು ಹಾಗೆ ನಮ್ಮ ಹತ್ತು ಜನರಿಗೆ ಇಪ್ಪತ್ತು ಜನರಿಗೆ ಆಶಾ ಕಾರ್ಯಕರ್ತೆಯರನ್ನು ಮೇನು ಸೂಪರ್ವೈಸರ್ ಆಗಿ ತಗೊಂಡಿದ್ರು, ಅವ್ರನ್ನ ಏಕಾಏಕಿ ಕೈ ಬಿಟ್ರು. ಮತ್ತೆ ಈಗ ಆರೋಗ್ಯಕ್ಕೆ ತುತ್ತಾಗ್ತಿದೀವಿ, ಅವ್ರಿಗೆ ಸೇವಾ ಭದ್ರತೆಗಳಿಲ್ಲ. ಇಷ್ಟು ದಿನದವರೆಗೂ ಅನಾರೋಗ್ಯಕ್ಕೆ ತುತ್ತಾದ್ರೂ ಒಂದು ಇ ಎಸ್ ಐ ಪಿ ಎಫ್ಗಳಿಲ್ಲ. ಅವರಿಗೆ ಯಾವ ರೀತಿ ಸರ್ಕಾರ ರಕ್ಷಣೆ ಕೊಡ್ತಾ ಇದೆ? ಇವತ್ತು ಒಂದು ದಿನ ಹೋರಾಟಕ್ಕೆ ಬಂದ್ರೆ ಯಾಕೆ ಹೋಗಿದ್ದೀರಾ ಅಂತ ಇಲಾಖೆ ಪ್ರಶ್ನೆ ಮಾಡ್ತಾ ಇದೆ, ಸರ್ಕಾರ ಪ್ರಶ್ನೆ ಮಾಡ್ತಾ ಇದೆ, ಇಲಾಖಾ ಅಧಿಕಾರಿಗಳು ಬಂದು ಅಡೆತಡೆ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿಯ ನ್ಯಾಯ ಆಗ್ತಾ ಇದೆ ಅಂತ ಇಲ್ಲಿ ಜನಸಾಮಾನ್ಯರಿಗೆ ಬದುಕಲಿಕ್ಕೆ ಅವಕಾಶಗಳೇ ಇಲ್ಲ ಅನ್ನಂಗಾಗಿದೆ. ಇದು ದುಡಿಯುವ ಶ್ರಮಿಕ ವರ್ಗ, ಇದಕ್ಕೆ ಸಪೋರ್ಟ್ ಮಾಡುವಂತ ಜನಪ್ರತಿನಿಧಿಗಳಾಗಲಿ ಸರ್ಕಾರಗಳಾಗಲಿ ಒಂದು ಕೂಡ ಕಣ್ಣೆತ್ತಿ ನೋಡ್ತಾ ಇಲ್ಲ ಅಂದ್ರೆ ನಮ್ಮ ಹಳಿಲುಗಳು ಸಮಾಜಕ್ಕೆ ಸಿಗುವಂತ ಸೇವೆಗಳು ಹೇಗ್ ಸಿಗ್ತವೆ ಅಂತ ಪ್ರಶ್ನೆ ಮಾಡೋ ಒಂದು ನಿಟ್ಟಿನಲ್ಲಿ ಇವತ್ತು ಹೋರಾಟ ಹಮ್ಮಿಕೊಂಡಿದೀವಿ. ಹೀಗೆ ಇವತ್ತು ನಾವು ಆರೋಗ್ಯ ತುತ್ತಾಗಿ ಅಥವಾ ಅನಾರೋಗ್ಯದಿಂದ ಅರವತ್ತು ವರ್ಷ ಆಗಿ ನಾವು ಮನೆಗೆ ಹೋದಂಥ ಸಮಯದಲ್ಲಿ ವೆಸ್ಟ್ ಬಂಗಾಳಲ್ಲಿ ಆ ಮೂರರಿಂದ ಐದು ಲಕ್ಷ ಅಮೌಂಟನ್ನು ಕೊಡ್ತಾ ಇದ್ದಾರೆ. ಅದನ್ನು ಕೂಡ ನಮ್ಮ ಕರ್ನಾಟಕದಲ್ಲಿ ಆದೇಶ ಆಗಬೇಕಾಗಿದೆ. ಏನು ಕೈ ಬಿಟ್ಟಿರುವಂಥ ಆಶಾಗಳನ್ನ ಮತ್ತೆ ಮರು ನೇಮಕ ಮಾಡ್ಕೋಬೇಕಾಗಿದೆ. ಇವೆಲ್ಲವೂ ಕೂಡ ಒತ್ತಡಗಳ ಮೇಲೆ ನಾವು ಇವತ್ತು ಧರಣಿಯನ್ನು ನಂಬ್ಕೊಂಡಿದ್ದೀವಿ. ದಯಮಾಡಿ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಅರಿತು ಇದನ್ನ ಕೂಡಲೇ ಆದೇಶ ಮಾಡಬೇಕು. ಹತ್ತು ಸಾವಿರ ಏನು ಕೊಡ್ತೀನಿ ಅಂತ ಆದೇಶ ಮಾಡಿದ್ರು ಕೇಂದ್ರ ರಾಜ್ಯ ಸರ್ಕಾರಗಳು, ಅದು ತಕ್ಷಣದಲ್ಲೇ ಆದೇಶ ಮಾಡಲಿ ಅಂತ ಹೇಳಿ ಮತ್ತೊಂದು ವಿನಂತಿ ಅವ್ರ ಹತ್ರ. ಈಗ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಏನು ಅಮೌಂಟು ಅದನ್ನ ನಮ್ಮ ಗೌರವಧನವನ್ನ ಇವ್ರ ಜೊತೆಯಲ್ಲಿ ಆ ಏನು ಪ್ರೋತ್ಸಾಹಧನ ಸೇರಿಸಿ ಈ ತಿಂಗಳು ಏಪ್ರಿಲಿಂದನೇ ಜಾರಿ ಆಗತ್ತೆ. ಈಗ ಬಂದಿರುವಂಥ ಆದೇಶವನ್ನು ಕೂಡಲೇ ಆದೇಶ ಮಾಡ್ತಾ ಮಾಡಬೇಕು ಅಂತ ಹೇಳಿ ಕೇಳ್ಕೊಂತ ನಾವು ಹೋರಾಟವನ್ನ ಇನ್ನೂ ಎರಡು ದಿನಗಳ ಕಾಲ ಮುಂದುವರಿಸ್ತಾ ಇದ್ದೀವಿ. ಇದು ಎಲ್ಲರಿಗೂ ಕೂಡ ಅವರ ಮನ ಮುಟ್ಟುವಂತೆ ನೀವು ಪ್ರಸಾರ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ.